ಗೈಸ್, ಇದೊಂದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಕೆಲವೊಂದು ಲೈವ್ ಅಪ್ಡೇಟ್ಸ್ಗಳಿದೆ, ಅದ್ರ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ಜೊತೆಗೆ ಮೇನ್ ಆಗಿ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವಿಷಯ ಸ್ಪ್ರೆಡ್ ಆಗ್ತಿರೋದು ಮತ್ತು ನ್ಯೂಸ್ ಚಾನಲ್ ಕೂಡ ವಿಡಿಯೋ ಮಾಡ್ತಿರೋದು ನೋಡಿದ್ರೆ ಶಾಕಿಂಗ್ ಆಗ್ತಿರುವಂಥದ್ದು. ಏನಪ್ಪ ವಿಷಯ ಅಂದರೆ, ಡ್ರೋನ್ ಪ್ರತಾಪ್ ಅವರು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅನ್ನುವಂಥದ್ದು ತುಂಬ ಜನ ಹೇಳ್ತಿರುವಂಥದ್ದು. ಸೊ ಇದನ್ನು ಕೇಳಿದಾಗ ನಿಜವಾಗ್ಲೂ ಶಾಕ್ ಆಗುತ್ತೆ, ಯಾಕೆ ಗುರು ಏನಾರು ಆಗ್ಬಿಟ್ಟಿದ್ರೆ ಏನು ಕತೆ ಅಂತ. ಸದ್ಯಕ್ಕೆ ಹುಷಾರಾಗಿದ್ದಾರೆ, ತಲೆಶ್ರೋಕೆ ಹೋಗಬೇಡಿ. ಬಟ್ ಏನಪ್ಪ ಅಂದರೆ, ಈ ವಿಷಯಗಳನ್ನ ಕೇಳಿದಾಗ ಯಾವ ಸತ್ಯ ಯಾವ ಸುಳ್ಳು ಅಂತ ನಂಬಕ್ಕೆ ಕಷ್ಟ ಆಗುತ್ತೆ. ಬಟ್ ನಿನ್ನೆಯಿಂದ ವಿಷಯಗಳು ಬರ್ತಿರೋದು ನೋಡಿದಾಗ ಸ್ವಲ್ಪ ಭಯ ಆಗುತ್ತೆ ನಮಗೆ. ಸ್ವಲ್ಪ ಎಪಿಸೋಡ್ನ ಡ್ರ್ಯಾಗ್ ಮಾಡಿ ನಮ್ಗೆ ಅದನ್ನೇ ತೋರಿಸಿ ತೋರಿಸಿ ಸ್ವಲ್ಪ ಇದು ಮಾಡ್ತಾರೆ. ಬಟ್ ಇದು ಯಾವಾಗ ಆಗಿರುತ್ತೆ ಏನು ಕತೆ ಎಕ್ಸಾಕ್ಟಾಗಿ ನಮ್ಗೆ ಗೊತ್ತಿಲ್ಲ ಅಲ್ವಾ? ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಆ್ಯಂಡ್ ಆದಷ್ಟು ಬೇಗ ಹುಷಾರಾಗಿ ಬರ್ತಾರೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಇವಾಗ ಬರ್ತಿರುವಂಥ ನ್ಯೂಸ್ಗಳಲ್ಲಿ ರಿಯಾಲಿಟಿಗೆ ಹತ್ರ ಇರುವಂಥದ್ದು ಮತ್ತು ಅಫಿಷಿಯಲ್ ನ್ಯೂಸ್ಗಳ ಬಗ್ಗೆ ನಾನು ನಿಮಗೆ ಇವತ್ತಿನ ತಿಳಿಸ್ಕೊಡ್ತೀನಿ ಇವತ್ತಿನ ವಿಡಿಯೋಲಿ. ಸೊ ಈಗ ಫಸ್ಟು ನಿಮಗೆ ನಮ್ಮ ಡ್ರೋನ್ ಪ್ರತಾಪ್ ಅವ್ರ ಕಡೆಯಿಂದನೇ ಒಂದು ರಿಯಾಕ್ಷನ್ ಬಂದಿರುವಂಥದ್ದು. ಅಂದರೆ ಡ್ರೋನ್ ಪ್ರತಾಪ್ ಅವರ ಹ್ಯಾಂಡಲ್ ಮಾಡ್ತಾರಲ್ಲ ಅವರ ಅಕೌಂಟ್ನ ಅವ್ರ ಕಡೆಯಿಂದ ಪ್ರದೀಪ್ ಗೌಡ್ರು ಅಂತ ಅವರು. ಸೊ ಅವ್ರು ಇನ್ಸ್ಟಾಗ್ರಾಮ್ ಹಾಕಿರೋದೇನೆಂದರೆ, ಊಟದಲ್ಲೂ ಸ್ವಲ್ಪ ವ್ಯತ್ಯಾಸ ಆಗಿದೆ, ಹುಷಾರು ತಪ್ಪಿದ್ರೆ ಹಾಗಾಗಿ ಸ್ವಲ್ಪ ಸಮಯದೊಳಗೆ ಅವರು ಬಿಗ್ ಬಾಸ್ ಮನೆಗೆ ತಿರ್ಗಾ ಬರ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ವೋಟ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡಿ ಸೇವ್ ಮಾಡಿ ಅಂತ ಅವ್ರು ಹಾಕಿರುವಂಥದ್ದು. ಬಟ್ ಏನಪ್ಪ ಅಂದರೆ, ಅವ್ರು ಇಲ್ಲೆಲ್ಲೂ ಕೂಡ ಏನಂತಾರೆ ವಿಟಮಿನ್ಸ್ಗಳ ಬಗ್ಗೆ ಏನೂ ಕ್ಲಾರಿಫೈ ಮಾಡಿಲ್ಲ. ಏನಕ್ಕೆ ಅಂದರೆ ಮುಂದಿನ ನ್ಯೂಸಲ್ಲಿ ಹೇಳ್ತೀನಿ ಅಂತ, ಓಕೆನಾ? ಯಾಕಂದರೆ ಇಲ್ಲಿ ಎಲ್ಲನೂ ನಂಬಕ್ಕಾಗ್ತಿಲ್ಲ, because ಅಷ್ಟು ಈಸಿಯಾಗಿ ಎಲ್ಲನೂ ಬಿಟ್ಕೊಡೋಕ್ಕೂ ಆಗಲ್ಲ. ಆಗಿರಬಹುದು, ಸುಸೈಡ್ ಅಟೆಂಪ್ಟ್ ಆಗಿರಬಹುದು, ಆಗದೇನೂ ಇರ್ಬೋದು, ಅಥವಾ ಫುಡ್ ಪಾಯ್ಸನ್ ಅಂತ ಏನು ಹೇಳಿದ್ರೆ ಅದು ಕೂಡ ಆಗಿರ್ಬೋದು, ಓಕೆನಾ? ಬಟ್ ಕ್ಲಾರಿಟಿ ಇಲ್ಲ. ಡ್ರೋನ್ ಪ್ರತಾಪ್ ಮಾತ್ರ ಗೊತ್ತಿರುತ್ತೆ ಏನಾಗಿದೆ ಏನು ಕತೆ ಅಂತ, ಆ ವ್ಯಕ್ತಿನೇ ಬಂದು ಆಚೆ ಹೇಳ್ಬೇಕಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ಇನ್ನೊಂದು, ಇವಾಗ ಫಸ್ಟ್ ನ್ಯೂಸ್ ಕನ್ನಡದವ್ರ ಕಡೆಯಿಂದ ಒಂದು ಅಪ್ಡೇಟ್ ಸಿಕ್ಕಿರುವಂಥದ್ದು ಏನಪ್ಪ ಅಂದರೆ, ಅವ್ರಿಗೆ ಫಸ್ಟ್ ನ್ಯೂಸ್ ಕನ್ನಡದವ್ರಿಗೆ ಒಬ್ಬರು ಅಪ್ಡೇಟ್ ಮಾಡುವಂಥದ್ದು Colors Kannada PR ಇರ್ತಾರಲ್ಲ ಅವರು, ಮನೋಜ್ ಅಂತ. ಸೊ ಅವರು ಏನಿಲ್ಲ, ವಿಟಮಿನ್ಗಳನ್ನ ತಗೊಂಡಿದ್ದಾರೆ, ವಿಟಮಿನ್ ಟ್ಯಾಬ್ಲೆಟ್ಸ್ಗಳನ್ನ ತಗೊಂಡಿದ್ದಾರೆ, ಖಾಲಿ ಹೊಟ್ಟೆಗೆ ಊಟ ಮಾಡಿರಲಿಲ್ಲ ಅಂತ. ಊಟ ಮಾಡದೆ ವಿಟಮಿನ್ ಟ್ಯಾಬ್ಲೆಟ್ಸ್ ತೊಗೊಂಡ್ರಿಂದ ಅವ್ರಿಗೆ ಸ್ವಲ್ಪ ಫುಡ್ ಪಾಯ್ಸನ್ ಆಗಿದೆ, ಹಾಗಾಗಿ ಇವಾಗ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅನ್ನುವಂಥದ್ದು ಅಪ್ಡೇಟ್, ಓಕೆನಾ? ಬಟ್ ಇಲ್ಲಿ ವಿಷಯಗಳನ್ನ ಅಬ್ಸರ್ವ್ ಮಾಡಿ ನನಗೆ ಪರ್ಸ್ನಲಿ ಫೀಲ್ ಆಗುವಂಥದ್ದು, ಆ ವ್ಯಕ್ತಿ ಎಲ್ಲಿ ಬಿಗ್ ಬಾಸ್ ಮೇಲೆ ಇದ್ರಲ್ಲ, ಆ ಬಿಗ್ ಬಾಸ್ ಮನೆಯಲ್ಲಿ ಜೊತೆಗೆ ಅವರ ತಂದೆ ತಾಯಿ ವಿಷಯದಲ್ಲಿ ತುಂಬ ಆನೆಸ್ಟ್ ಆಗಿದ್ದಾರೆ, ಅದರಲ್ಲಿ ಯಾವುದೇ ನಾಟಕ ಇಲ್ಲ, ಮೋಸ ಇಲ್ಲ. ಸೊ ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ತುಂಬ ಜನ ಏನು ಮಾಡ್ತಾರೆ ಅಂದರೆ, ಹೊರಗಡೆ ವಿಷಯ ಮಾತ್ರ ಇಟ್ಕೊಬಿಟ್ಟು ಅವಾಗಾಗಿರೋ ತಪ್ಪುಗಳನ್ನೇ ಇಟ್ಕೊಂಡು ಆ ವ್ಯಕ್ತಿನ ಇವತ್ತು ಕೆಟ್ಟವನು ಕೆಟ್ಟವನು, ಡ್ರಾಮಾ ಮಾಡ್ತಾನೆ, ನಾಟಕ ಮಾಡ್ತಾನೆ, ಇದನ್ನೆಲ್ಲ ಹೇಳ್ತಾರೆ. ಡ್ರಾಮಾ ಮಾಡಿಕೊಂಡು ನಾಟಕ ಮಾಡಿಕೊಂಡು ಕಣ್ಣೀರು ಬಂದರೆ ಬಂದ್ಬಿಡಲ್ಲ, ಆ ನೋವು ಇದ್ದಾಗ ಮಾತ್ರ ಬರುತ್ತೆ. ಸೊ ನಾವು ಅದನ್ನು ತುಂಬ ಸಲ ನೋಡಿದ್ವಿ, ಎಷ್ಟು ಮನ್ಸಲ್ಲಿ ನೋವು ಅನುಭವಿಸ್ತಾರೆ ವ್ಯಕ್ತಿ ಅಂತ. ಬೇರೆ ಯಾವುದೇ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳೋದಿರೋ ಡ್ರೋನ್ ಪ್ರತಾಪು ಯಾವಾಗ ತಂದೆ ತಾಯಿ ಫ್ಯಾಮಿಲಿ ಅಂತ ಬರುತ್ತೆ, ಪಟ್ ಅಂತ ಹೇಳ್ತಾರೆ, ಪಟ್ ಅಂತ ಫುಲ್ ಡಲ್ಲಾಗಿ ಹೋಗ್ತಾರೆ. ಅದಕ್ಕೆ ಕಾರಣ ಏನಂದರೆ ಆ ಪ್ರೀತಿ ಬಯಸಿದ ಜೀವ ಅಂತ, ಓಕೆನಾ? ಆದರೆ ಈ ರೀಸೆಂಟ್ ಟೈಮಲ್ಲಿ ನಿಮಗೆ ಗೊತ್ತಿರ್ಬೋದು, ನಿನ್ನೆ ಮೊನ್ನೆನೋ ಗುರುಜಿ ಬರ್ತಾರೆ, ಅಲ್ಲಿ ಮಾತಾಡ್ತಾರೆ, ಅದಾದಮೇಲೆ ಡಲ್ ಆಗ್ತಾರೆ, ಅಳ್ತಾರೆ. ಸೊ ಅವ್ರಿಗೆ ನೋವಾಗಿರ್ಬೋದು, ಅದರಿಂದ ಸ್ವಲ್ಪ ಡಿಪ್ರೆಷನ್ಗೆ ಹೋಗಿರ್ಬೋದು, ಹೇಳೋಕ್ಕಾಗಲ್ಲ. Because ಒಂದು ಸಲ ಆಸೆ ಹುಟ್ಟುತ್ತೆ ಗುರು. ಇವಾಗ ಒಂದು ವಾರನೂ ಆಗಿಲ್ಲ ಕರೆಕ್ಟಾಗಿ ಅವ್ರ ತಂದೆ ತಾಯಿ ಮನೆಯಿಂದ ಆಚೆ ಹೋಗಿ. ಸೊ ಅಷ್ಟು ಚೆನ್ನಾಗಿ ಇದ್ದ ಫ್ಯಾಮಿಲಿನ ತಿರ್ಗಾ ನಾನು ದೂರ ಮಾಡ್ಕೋಬೇಕಾ, ಅಥವಾ ಮುಂದೆ ನನ್ನ ಲೈಫಲ್ಲಿ ನನ್ನ ಫ್ಯಾಮಿಲಿ ನನ್ನ ಹತ್ರ ಇರಲ್ವಾ ಅನ್ನೋ ಒಂದು ನೋವು ಏನಾರು ಬಂತು ಆ ವ್ಯಕ್ತಿಗೆ ಅಂದರೆ, ಸೊ ಈ ಥರ ನಿರ್ಧಾರಗಳು ತಗೊಳ್ಳುವಂಥ ಸನ್ನಿವೇಶಕ್ಕೆ ಹೋಗ್ತಾನೆ, ಓಕೆನಾ. ಅದರಲ್ಲೂ ಕೂಡ ನೀವು ಡ್ರೋನ್ ಪ್ರತಾಪ್ ನೋಡ್ರೆ ಯಾಕೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಡಲ್ಲಿದ್ದಾನೆ ಆ ವ್ಯಕ್ತಿ. ಬಟ್ ಅದನ್ನು ನೋಡಿದಾಗ ಬೇಜಾರು ಆಗುತ್ತೆ, ಭಯನೂ ಆಗುತ್ತೆ. Because ಇವಾಗ ಏನೋ ಸೇವ್ ಆದರೂ ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ. ಮುಂದೆ ಏನಾದ್ರು ಇದೇ ರೀತಿ ಅಟೆಂಪ್ಟ್ ಮಾಡಿದ್ರೆ ಕಷ್ಟ ಆಗುತ್ತೆ. ಆ್ಯಂಡ್ ಜನ ಇವತ್ತು ಆ ವ್ಯಕ್ತಿ ಮಾಡಿರುವಂಥ ತಪ್ಪುಗಳನ್ನ ಕ್ಷಮಿಸಿ ಯಾವ ಲೆವೆಲ್ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ, ಹೈಯೆಸ್ಟ್ ವೋಟ್ ನೀನೇ ತಗೊಂಡಿರೋದು ಗುರು ಅನ್ನೋಷ್ಟು, ಅದನ್ನು ಪ್ರೂವ್ ಮಾಡೋಷ್ಟು ತಾಕತ್ತಿರುವಷ್ಟು ಅವರು ಪ್ರೀತಿ ತೋರಿಸ್ತಿದ್ದಾರೆ. ಬಟ್ ಅದೆಲ್ಲೋ ಒಂದು ಕಡೆ ಇನ್ನು ಡ್ರೋನ್ ಪ್ರತಾಪ್ ಗೊತ್ತಿಲ್ಲ ಅನ್ಕೋತೀನಿ. I think ಗೊತ್ತಿಲ್ಲ ಕೆಲವೊಂದು ವಿಷಯಗಳು ಎಷ್ಟು ಎಫೆಕ್ಟ್ ಮಾಡುತ್ತೆ ಏನು ಕತೆ ಅಂತ. ಬಟ್ ಆ ವ್ಯಕ್ತಿ ನೋಡ್ತಿದ್ದಾಗ ಅನ್ಸೋದು ನಂಗೆ ಇಷ್ಟನೇ, ಎಲ್ಲರ ಜೀವನದಲ್ಲೂ ಆಟ ಅನ್ನೋದು ಅಂದರೆ ಲೈಫ್ ಒಂದು ಸ್ವಲ್ಪ ಆಟ ಆಡುತ್ತೆ. ಬಟ್ ಅದರಿಂದ ಕ್ರಾಸ್ ಮಾಡ್ಕೊಳೋದ್ರಿಂದ ಒಂದು ಸ್ವಲ್ಪ ಆಚೆ ಬಂದರೆ ಒಂದು ಒಳ್ಳೆ ಲೈಫ್ ಕೂಡ ಇರುತ್ತೆ. ಸೊ ಡ್ರೋನ್ ಪ್ರತಾಪ್ ಒಂದು ಒಳ್ಳೆ ಲೈಫ್ ಇದೆ ಆಚೆ ಬಿಗ್ ಬಾಸಿಂದ ಆಚೆ ಬಂದಮೇಲೆ. ಸೊ ಯಾವುದೇ ಕಾರಣಕ್ಕೂ ಈ ಥರ ಅಟೆಂಪ್ಟ್ ಮಾಡೋದು ಬೇಡ. ಆ್ಯಂಡ್ ಅವ್ರ ಹತ್ರ ಇರೋರು ಯಾರು ನೋಡ್ತಾರೆ ಮೊದಲು ಹೊರಗಡೆ ವಿಷಯನ ತಿಳಿಸಿ, ಆವಾಗ ಆ ವ್ಯಕ್ತಿ ಇನ್ನೂ ಸ್ವಲ್ಪ ಹಗುರ ಆಗ್ಬೋದು. ಆ್ಯಂಡ್ ಅವ್ರ ಫ್ಯಾಮಿಲಿ ಹೋಗಿ ನೋಡಲಿ ಅಂತ ಅನಿಸುತ್ತೆ ಬೇಗ. Because ಕಷ್ಟ ಇದೆ ಕೂಡ ಸೀರಿಯಸ್ಲಿ ಈ ಥರ ವಿಷಯಗಳನ್ನ ಮನಸ್ಸಾಗಿರುವಂಥದ್ರಿಂದ ಸ್ವಲ್ಪ ಕಷ್ಟನ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ ಏನು ಕತೆ ಅಂತ. ಆದಷ್ಟು ಬೇಗ ಹುಷಾರಾಗಿ ಬರಲಿ, ಹುಷಾರಾಗಿ ಬರ್ತಾರೆ, ಅದು ಕೂಡ ಕನ್ಫರ್ಮ್ ಮಾಡಿ ಹೇಳಿದ್ದಾರೆ. ಸೊ ತುಂಬ ತಯಾಸಕ್ಕೆ ಹೋಗ್ಬಿಡಿ, ಆದಷ್ಟು ಬೇಗ ಡ್ರೋನ್ ಪ್ರತಾಪ್ ಬರ್ತಾರೆ, ಓಕೆನಾ. ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ.